Shivaratri program ಅಲ್ಲಿ DK Shivakumar ಅವರು, ಅಮಿತ್ ಶಾ ಅವರು ಸದ್ಗುರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದು ಕಾಂಗ್ರೆಸ್ ವಲಯದಲ್ಲಿ ಒಂದು ಚರ್ಚೆ ಸ್ಟಾರ್ಟ್ ಆಗಿದೆ, DK Shivakumar ಅವರ ಪರ ವಿರೋಧ ಚರ್ಚೆಗಳು. ಇದಕ್ಕೆ ನಿಮ್ ರಿಯಾಕ್ಷನ್?
ನಾಯಕತ್ವಕ್ಕೆ ಒಂದು ಡಿಮ್ಯಾಂಡು, ಡಿಮ್ಯಾಂಡ್ ಕ್ರಿಯೇಷನ್.
ಸರ್, ಈಗ ಆಪರೇಷನ್ ಹಸ್ತ ಕಾಂಗ್ರೆಸ್ನ ಸೆಳೀತಾ ಇರೋದು ನಿಮ್ ಶಾಸಕರು ಒಂದಷ್ಟು ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರು. ಆ ವಿಚಾರವಾಗಿ ಏನಾದ್ರು ಶಾಸಕರನ್ನ ವಿಶ್ವಾಸ ತೆಗೆದುಕೊಳ್ಳೋದು, ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಅಸಮಾಧಾನ ಶಾಸಕರು ಹಾಕಿದ್ದಾರೆ ನಿಮ್ ಶಾಸಕರಲ್ಲಿ, ಸಮನ್ವಯದ ಕೊರತೆ ಇದೆ ಅನ್ನೋ ರೀತಿಯಲ್ಲಿ. ಇದ್ರ ಬಗ್ಗೆ ಏನಾದ್ರು?
ಸರ್, ಅದಕ್ಕೊಂದು ಕಂಪ್ಲೀಟ್ ಮಾಡ್ಬಿಟ್ಟು ಅದಕ್ಕೊಂದು. ಸದ್ಗುರು ಪ್ರೋಗ್ರಾಮ್ ಅಮಿತ್ ಶಾ ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ರು ಅಮಿತ್ ಶಾ, DK Shivakumar.
ಇಲ್ಲಿ ಅದಕ್ಕೇನು ರಾಜಕಾರಣದ ಬಣ್ಣ ಏನ್ ಕಟ್ಟಬೇಕಾಗಿಲ್ಲ ನನ್ನ ಅಭಿಪ್ರಾಯದಲ್ಲಿ. ಬಟ್ ಈಗ ನೋಡಿ, ಅಂತಿಮವಾಗಿ ನಿನ್ನೆ ಹೋಗಿರ್ತಕ್ಕಂಥ ಕಾರ್ಯಕ್ರಮ ಏನು ಶಿವರಾತ್ರಿ. ಶಿವರಾತ್ರಿ ಹಿನ್ನೆಲೆಯಲ್ಲಿ ಬಹುಶಃ ಅವ್ರ ಮನೆಗೆ ಬಂದು ಸದ್ಗುರು ಅವರು ಕರೆದಂತ ಸಂದರ್ಭದಲ್ಲಿ ಅವರು ಶಿವನ ಒಬ್ಬ ಭಕ್ತರಾಗಿ ಆರಾಧಕರಾಗಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸ್ಬೋದು. ಇಲ್ಲ, ಶಾಸಕರ ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೀನಿ. ಇಲ್ಲಿ ನಮ್ಮಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಈಗ ಏನು 19 ಇದ್ದಿದ್ದು ಈಗ 18 ಇಳಿಕೆ ಆಗಿದೆ. ಅದರಲ್ಲಿ ಬಹುತೇಕರು ಅಂದ್ರೆ ನೀವು ಹೆಚ್ಚು ಕಮ್ಮಿ 97, 98, 99.9% ವರೆಗೂ ತಗೊಳ್ಳಿ. ಬಹುತೇಕರು ಇರ್ಬೋದು, ಸಣ್ಣ ಪುಟ್ಟ ಏನಾದರೂ ಮನಸ್ಸುಗಳಲ್ಲಿ ವ್ಯತ್ಯಾಸಗಳಿದ್ದಂಥ ಸಂದರ್ಭದಲ್ಲಿ ಹೊರಗಡೆ ಹಾಕ್ಬೋದು, ಬಂದು ಸಾರ್ವಜನಿಕವಾಗಿ ಮಾಧ್ಯಮದಲ್ಲಿ ಕೂತು ಚರ್ಚೆಯನ್ನು ಮಾಡ್ಬೋದು. ಅದು ನಾವು ನೋಡಿದೀವಿ, ಇಲ್ಲ ಅಂತ ಅಲ್ಲ. ಬಟ್ ಅದು ಬಹಳ ಬೆರಳೆಣಿಕೆಯಷ್ಟು ಜನ ಅಂತಕ್ಕಂಥದ್ದು ಕೂಡ ನನ್ನ ಸ್ಪಷ್ಟವಾದಂತ ನಿಲುವು. ಯಾಕೆಂದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಡೆಲ್ಲಿಗೆ ಹೋಗಿರ್ಬೋದು, ಡೆಲ್ಲಿಗೆ ಹೋದ್ರು ಕೂಡ, ಅಥವಾ ನಾನೇ ಇರ್ಬೋದು, ಇವತ್ತು ಒಬ್ಬ ಪಕ್ಷದ ಒಂದು ಕಾರ್ಯಕರ್ತನಾಗಿ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಜನಪ್ರತಿನಿಧಿಗಳು ಇವತ್ತೇನು ಶಾಸಕರು ಆಯ್ಕೆ ಆಗಿದ್ದಾರೆ, ಎಲ್ಲರನ್ನೂ ಕೂಡ ಇವತ್ತು ವ್ಯಕ್ತಿಗತವಾಗಿ ಒಂದು ವಿಶ್ವಾಸಕ್ಕೆ ತಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ವಿ. ಹಾಗಾಗಿ ಈಗ ಭಾನುವಾರದ ದಿನ ಕೂಡ ಸೆಷನ್ನು ಸೋಮವಾರದಿಂದ ಏನ್ ಪ್ರಾರಂಭ ಆಗ್ತಾ ಇದೆ. ಭಾನುವಾರ
ಸಭೆ ಕರೆದಿದ್ದಾರೆ ಭಾನುವಾರ.
ಬೆಳಿಗ್ಗೆ ಹತ್ತತ್ರ ಪಕ್ಷದ ಚೌಕಟ್ಟಿನಲ್ಲಿ ಯಾರು ಹಾಲಿ ಮಾಜಿ ವಿಧಾನಸಭಾ ವಿಧಾನ ಪರಿಷತ್ನ ಸದಸ್ಯರುಗಳು ಇವರೆಲ್ಲ ಇದ್ದಾರೆ, ಯಾರ ಅಭ್ಯರ್ಥಿಗಳೆಲ್ಲ ಸೇರಿದಂತೆ ಒಂದು 88 ಜನ ಲಿಸ್ಟ್ ಆಗಿದೆ. 88 members also will be present. I think Radisson ಹೋಟ್ಲಲ್ಲೆಲ್ಲ ಬೆಳಗ್ಗೆ ಒಂದು 11:30 12 ಗಂಟೆಗೆ ಸ್ಥಳನೂ ನಿಗದಿಯಾಗಿದೆ, ದಿನಾಂಕ ಡೇಟು ನಿಗದಿಯಾಗಿದೆ. ಅದು ಬಿಟ್ಟರೆ ಸಂಜೆ ಮತ್ತೆ ಶಾಸಕರ ಜೊತೆ ಕುಮಾರಣ್ಣ ಅವ್ರ ಜೊತೆ ಕೂತು ಏನಿವತ್ತು ಈ ಸರ್ಕಾರದ ಇವತ್ತು ಈಗ ತಾನೇ ನಾವು ಮಾತಾಡ್ಬೇಕಾದ್ರೆ ವೈಫಲ್ಯತೆಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಇವೆಲ್ಲವನ್ನ ಸದನದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಸಂಡೇ ಸಂಜೆ ಮತ್ತೆ ಮೀಟಿಂಗ್ ಕರೆದಿದ್ದೀವಿ. ಶಾಸಕರ ಜೊತೆ ಎಲ್ಲ ಸೇರಿ ಕೂತು ಚರ್ಚೆ ಮಾಡ್ತೀವಿ.
ಯಾರು ಪಕ್ಷ ಬಿಟ್ಟು ಹೋಗಲ್ಲ, ಕಾಂಗ್ರೆಸ್ ಆಗಲ್ಲ.
ಪ್ರಶ್ನೆನೇ ಇಲ್ಲಣ್ಣ. ಯಾಕೆಂದ್ರೆ ಯಾಕೆ ಆಪರೇಷನ್ ಕಾಂಗ್ರೆಸ್ ಆಗ್ಲಿಕ್ಕಿಲ್ಲ ಅಂದ್ರೆ ನಿಮಗೆ ಗೊತ್ತಿದೆ, ಈಗ ಕಾಂಗ್ರೆಸ್ 2 ವರ್ಷ ಆಯ್ತು ಅಧಿಕಾರಕ್ಕೆ ಬಂದು. ಈಗ ನಿನ್ನೆ ಮೊನ್ನೆ 10-10 ಕೋಟಿ ರೂಪಾಯಿ ಎಷ್ಟು ಒಬ್ಬೊಬ್ಬ ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಆ 10 ಕೋಟಿ ರೂಪಾಯಿ ಎಲ್ಲಿಗೆ ಸಾಕಾಗ್ತದೆ? ಅವ್ನ್ ರಸ್ತೆ ಮಾಡಿಸ್ತಾನ, ಗುಂಡಿ ಮುಚ್ಚಿಸ್ತಾನ, ಸ್ಕೂಲ್ ಅಭಿವೃದ್ಧಿ ಕೊಡ್ತಾನ, ಅಥವಾ ಹಾಸ್ಪಿಟಲ್ ನಿರ್ಮಾಣ ಮಾಡಿಸ್ತಾರ, ಏನ್ ಮಾಡ್ತಾರೆ? ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಇವತ್ತು. ಅಂತ ಪರಿಸ್ಥಿತಿಲಿ ಇವತ್ತು ಕಾಂಗ್ರೆಸ್ನ ಶಾಸಕರೇ ಇದ್ದಾಗ ಇನ್ನ JDS ಶಾಸಕರಿಗೆ ಅವರು ಯಾವ ರೀತಿ ವಿಶ್ವಾಸ ಮೂಡಿಸ್ಬೋದು, ಯಾವ ರೀತಿ ಕರಿಬೋದು, ಯಾತಕ್ಕೋಸ್ಕರ ಕರಿಬೋದು, ಏನ್ ಕೊಡ್ತೀನಿ ಅಂತ ಕರಿಬೋದು? ಆಮೇಲೆ ಇಲ್ಲಿ ನಮ್ಮ ಶಾಸಕರು ಇರ್ತಕ್ಕಂಥವ್ರನ್ನ ಒಂದ್ ಮಾತು ಹೇಳ್ತೀನಿ, ನಾನು ನೋಡ್ದಂಗೆ ಹಲವಾರು ವರ್ಷಗಳಿಂದ ದೇವೇಗೌಡರು ಸಾಹೇಬ್ರ ಜೊತೆ, ಕುಮಾರಣ್ಣ ಅವ್ರ ಜೊತೆ, ನಮ್ಮ ಕುಟುಂಬದ ಜೊತೆ ಒಂದು ನೆಂಟಿಟ್ಕೊಂಡಿದ್ದಾರೆ. Personally they are very attached. ಹಾಗಾಗಿ ಒಂದು ಮಾತು ಬಂದ್ರೂ ಬೇಕಾದ್ರೆ ನಮ್ಮ ಹತ್ರ ಅವರು ಓಪನ್ ಆಗಿ, ನಾನೇ ಎಷ್ಟು ಸಲ ಹೇಳ್ತೀನಿ ಅಣ್ಣ, ಏನಿದ್ರು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿ ಹೇಳಿ, ಏನಾರು ನಮ್ಮಲ್ಲೇನಾರು ಲೋಪದೋಷಗಳಿದ್ರೆ ಸರಿಪಡಿಸ್ಕೊಂಡು ಹೋಗ್ತಕ್ಕಂಥದ್ದು ನಾಯಕರ ಹತ್ರ ನಾವೇ ಕೂತ್ ಮಾತಾಡ್ತೀವಿ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಹಾಗಾಗಿ ನಮ್ಮಲ್ಲಿ ಆ ರೀತಿ ಯಾರು ಕೂಡ ಆಸಿಲೇಷನ್ ಇರ್ತಕ್ಕಂಥವ್ರು ನನ್ನ ಕಣ್ಗಂತೂ ಕಾಣ್ತಾರೆ. Thank you.